ಶ್ರೀ ವ್ಯಾಸರಾಜ ಮಹಾಗುರುಗಳು ಶ್ರೀಮದ್ ಆಚಾರ್ಯರ ಸರ್ವಮೂಲ ಗ್ರಂಥಗಳ ಪರಿಚಯವನ್ನ ಜಗತ್ತಿಗೆ ಸ್ತೋತ್ರದ ರೂಪದಲ್ಲಿ ಜಗತ್ತಿಗೆ ಕೊಟ್ಟಿದ್ದಾರೆ. ಅದು ಯಾವುದು ಅಂದ್ರೆ ಶ್ರೀ ಗ್ರಂಥಮಾಲಿಕಾ ಸ್ತೋತ್ರ. ಆ ಗ್ರಂಥಮಾಲಿಕಾ ಸ್ತೋತ್ರ ಏನು, ಶ್ರೀಗಳವರು ಮಂಗಳಾಚರಣೆನೇ ಇಲ್ಲ, ಶ್ರೀ ಗುರುಭ್ಯೋ ನಮಃ ಅಂದ್ರೆ ಅದೇ ಮಂಗಳಾಚರಣೆ. ಮುಖ್ಯವಾಗಿ ಶ್ರೀ ವ್ಯಾಸರಾಜರು ಮಂಗಳಾಚರಣೆ ಮಾಡಿದ್ದಾರೆ. ಅದೇ ಮಂಗಳದಲ್ಲಿ ಪ್ರಾರಂಭವನ್ನು ಮಾಡೋಣ. ಕೃಷ್ಣಂ ವಿದ್ಯಾಪತಿಂ ನತ್ವಾ ಪೂರ್ಣಬೋಧಾರ್ಯ ಸದ್ಗುರು ಜಯತೀರ್ಥ ಮುನಿಂ ನತ್ವಾ ವಕ್ಷ್ಯೇಹಂ ಗ್ರಂಥಮಾಲಿಕಾಂ ಅಂತ ಹೇಳಿದ್ದಾರೆ. ಅಂದ್ರೆ ಅಲ್ಲಿ ಮಂಗಳಾಚರಣೆಯಲ್ಲೇ ಪರಮಾತ್ಮನಿಗೆ ಮತ್ತು ನಂತರ ಆಚಾರ್ಯ ಮಧ್ವರಿಗೆ, ನಂತರ ಜಯತೀರ್ಥರಿಗೆ, ಹೀಗೆ ಗುರು ನಮಸ್ಕಾರವನ್ನು ಸೇರಿ ಅಪ್ಯಚಿತ್ತ ಗುರುದ್ವಾರ ಅಂತ ಏನ್ ಹೇಳ್ತೀವೋ ಹಾಗೆ ಗುರುಗಳ ಮುಖಾಂತರ ಪರಮಾತ್ಮನನ್ನ ಕೊಂಡಾಡಿದ್ದಾರೆ. ಶ್ರೀಮದ್ ಆಚಾರ್ಯರು ಆ ಸರ್ವಮೂಲ ಗ್ರಂಥಗಳು ಅಂದ್ರೆ ಏನು, ಸರ್ವಮೂಲ ಗ್ರಂಥಗಳು ಎಷ್ಟು, ಇದನ್ನ ತಿಳಿಬೇಕು ಅಂದ್ರೆ ಈ ಗ್ರಂಥಮಾಲಿಕ ಸ್ತೋತ್ರವನ್ನ ನಾವು ಪ್ರತಿನಿತ್ಯದಲ್ಲಿ ಪಾರಾಯಣ ರೂಪದಲ್ಲಿ ನಾವು ಅಳವಡಿಸ್ಕೊಂಡ್ರೆ ಭಗವಂತ ಪ್ರೀತನಾಗ್ತಾನೆ ಅಂತ ಸ್ವತಃ ಶ್ರೀ ವ್ಯಾಸರಾಜರು ಗ್ರಂಥಮಾಲಿಕ ಸ್ತೋತ್ರದ ಕಡೆಯಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಏನಂದ್ರೆ ಕೃಷ್ಣ ದೃಷ್ಟಿ ಅಂದ್ರೆ ಪರಮಾತ್ಮ ಸಂತುಷ್ಟನಾಗ್ತಾನಂತೆ ಈ ಪಾರಾಯಣದ ಫಲದಿಂದ. ಬರೀ ಫಲ ಸಿಗಲ್ಲ, ಮೋಕ್ಷಕ್ಕೆ ಮಾರ್ಗನೇ ಇದ್ರೊಳಗೆ ಅಡಗಿದೆ ಅಂತ ತಿಳಿಸ್ಕೊಡ್ತಾ ಇದ್ದಾರೆ. ಯಾಕಂದ್ರೆ ಶ್ರೀ ಆಚಾರ್ಯರ ಮೂವತ್ತೇಳು ಗ್ರಂಥಗಳನ್ನ ಅದರ ಹೆಸರುಗಳಿಂದ ಅದಕ್ಕೆ ಒಂದು ಸ್ತೋತ್ರವನ್ನು ಮಾಡಿ ನಮ್ಮನ್ನೆಲ್ಲ ಉದ್ಧಾರ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಅಂತಹ ಗ್ರಂಥಮಾಲಿಕ ಸ್ತೋತ್ರವನ್ನ ಒಂದು ಆರೇಳು ವಿಭಾಗಗಳಾಗಿ, ಪ್ರಸ್ಥಾನಗಳಾಗಿ ವಿಭಾಗಗಳನ್ನು ಮಾಡಿ ಕೊಡ್ತಾರೆ. ಯಾವ್ಯಾವ್ದು ಅಂದ್ರೆ ಸೂತ್ರ ಪ್ರಸ್ಥಾನ, ಗೀತ ಪ್ರಸ್ಥಾನ, ಶ್ರುತಿ ಪ್ರಸ್ಥಾನ, ದಶ ಪ್ರಕರಣ ಪ್ರಕರಣಗಳು ಮತ್ತು ದಶೋಪನಿಷತ್ ಪ್ರಸ್ಥಾನ. ಉಪನಿಷತ್ ಪ್ರಸ್ಥಾನನೇ ದಶೋಪನಿಷತ್ತುಗಳನ್ನು ತಿಳಿಬಹುದು. ಮತ್ತೆ ಸ್ತೋತ್ರ ಗ್ರಂಥಗಳು, ಪುರಾಣ ಪ್ರಸ್ಥಾನ, ಇತಿಹಾಸ ಪ್ರಸ್ಥಾನ, ಸ್ತೋತ್ರ ಗ್ರಂಥಗಳು, ನಂತರದಲ್ಲಿ ಆಚಾರ ಪ್ರಸ್ಥಾನ. ಇದಿಷ್ಟನ್ನ ಪ್ರಸ್ಥಾನಗಳ ವಿಭಾಗವಾಗಿ ಮಾಡಿಕೊಡ್ತಾರೆ. ಅದರಲ್ಲಿ ಮತ್ತೆ ವಿಭಾಗಗಳನ್ನು ಮಾಡಿ ಅಂದ್ರೆ ತಿಳಿಸ್ತಾ ಇದ್ದಾರೆ, ಅನುಗ್ರಹ ಮಾಡ್ತಾ ಇದ್ದಾರೆ. ಸೂತ್ರ ಪ್ರಸ್ಥಾನದಲ್ಲಿ ನಾಲ್ಕು ವಿಭಾಗಗಳನ್ನ ತಿಳಿಸ್ಕೊಡ್ತಾ ಇದ್ದಾರೆ. ಗೀತಾ ಪ್ರಸ್ಥಾನದಲ್ಲಿ ಎರಡು ವಿಭಾಗ ಮಾಡಿದ್ದಾರೆ. ಶ್ರುತಿ ಪ್ರಸ್ಥಾನ ಒಂದನ್ನ ತಿಳಿಸ್ತಾರೆ. ದಶ ಪ್ರಕರಣಗಳು ಹೆಸರೇ ಪೂರ್ಣದಲ್ಲಿ ನಾವು ತಿಳಿತೀವಿ, ದಶ ಪ್ರಕರಣಗಳು ಅಂದ್ರೆ ಅಂದ್ರೆ ಹತ್ತು ಅಂತ ಅಲ್ಲಿ ಆಯ್ತಲ್ಲ, ಮತ್ತು ದಶ ಉಪನಿಷತ್ತುಗಳು ಅಂತಾರೆ, ಅಲ್ಲೂ ಹತ್ತಾಯ್ತು. ಸ್ತೋತ್ರ ಗ್ರಂಥಗಳು ಅದರಲ್ಲಿ ಎರಡನ್ನ ತಿಳಿಸ್ತಾ ಇದ್ದಾರೆ. ಪುರಾಣ ಪ್ರಸ್ಥಾನದಲ್ಲಿ ಒಂದು, ಇತಿಹಾಸ ಪ್ರಸ್ಥಾನದಲ್ಲಿ ಎರಡು, ಆಚಾರ್ಯರ ಪ್ರಸ್ಥಾನದಲ್ಲಿ ಐದು. ಇದನ್ನೆಲ್ಲ ಕೂಡಿಸಿದಾಗ ಮೂವತ್ತೇಳು ಕೂಡುತ್ತೆ. ಈ ಮೂವತ್ತೇಳು ಗ್ರಂಥಗಳ ಸೇರ್ ಅದೇ ಶ್ರೀ ಸರ್ವಮೂಲ ಗ್ರಂಥ ಅಂತ ಹೇಳ್ತಾರೆ. ಇದರ ವಿಚಾರವಾಗಿ ನಾವು ಕೆಲವು ವಿಭಾಗಗಳನ್ನ ನಾವು ತಿಳ್ಕೊಂಡಾಗ ಮೂರನೇ ಪದ್ಯದಲ್ಲಿ ಎರಡನೇ ಪಾದ, ಮೂರನೇ ಪದ್ಯದ ಎರಡನೇ ಪಾದದಲ್ಲಿ ತಿಳಿಸ್ಕೊಡ್ತಾರೆ. ಗೀತಾಭಾಷ್ಯಂ ಹರೇ ತುಷ್ಟಿದಂ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಶ್ರೀ ಹರಿಗೆ ಸಂತೋಷ ಕೊಡುವಂಥದ್ದು, ಅಂದ್ರೆ ಪರಮಾತ್ಮ ಸಂತುಷ್ಟನಾಗುವಂತಹ ಕಾರ್ಯ. ಯಾಕೆ ಗೀತ ಗೀತಾಭಾಷ್ಯ ಅಂದ್ರೆ ಪ್ರಪ್ರಥಮವಾಗಿ ಶ್ರೀಮದಾಚಾರ್ಯರು ಗೀತಾಭಾಷ್ಯವನ್ನ ರಚನೆ ಮಾಡಿ ಬದ್ರಿಕಾಶ್ರಮದಲ್ಲಿ ಶ್ರೀ ವೇದವ್ಯಾಸ ದೇವರಿಗೆ ಸಮರ್ಪಣೆ ಮಾಡಿ ಶ್ರೀ ವೇದವ್ಯಾಸ ದೇವರಿಂದ ಅನುಗ್ರಹ ಪಡೆದಂತಹ ಪ್ರಪ್ರಥಮ ಗ್ರಂಥವೇ ಈ ಗೀತಾಭಾಷ್ಯ. ಅದಕ್ಕೆ ಪ್ರಾರಂಭದಲ್ಲಿ ಮೂರನೇ ಪದ್ಯದ ಎರಡನೇ ಪಾದದಲ್ಲಿ ಪ್ರಾರಂಭದಲ್ಲೇ ಗೀತಾಭಾಷ್ಯಂ ಹರೇ ತುಷ್ಟಿದಂ ಅಂತ ತಿಳಿಸ್ತಾ ಇದ್ದಾರೆ. ಹೀಗೆ ಅನೇಕ ವಿಚಾರಗಳನ್ನು ಪ್ರತಿಯೊಂದು ಪದ್ಯದಲ್ಲೂ ಪ್ರತಿಯೊಂದು ಪಾದಗಳಲ್ಲೂ ಅದರದ್ದು ವರ್ಣನೆಗಳೇ ಕೊಟ್ಟಿದ್ದಾರೆ. ಸಮಯ ಇರೋದ್ರಿಂದ ಆ ಮುಖ್ಯವಾದ ಘಟ್ಟಗಳನ್ನ ಇದರಲ್ಲಿ ನಾವು ತಿಳಿತಾ ಇರೋದು. ಹಾಗೆ ಮುಂದೆ ತೆಗೆದುಕೊಂಡೋದಾಗ ಐದನೇ ಪದ್ಯದಲ್ಲಿ ಹೇಳ್ತಾರೆ, ಚಕಾರ ತತ್ವ ಸಂಖ್ಯಾನಂ ಸಾಧನಂ ವಿಷ್ಣು ದರ್ಶನೆ. ಅಂದ್ರೆ ಇದರಿಂದ ಯಾವ್ದಾಗತ್ತೆ ಅಂದ್ರೆ ವಿಷ್ಣುವನ ಅಂದ್ರೆ ಪರಮಾತ್ಮನನ್ನ ವಿಶೇಷವಾದಂತಹ ದರ್ಶನ, ಅಂದ್ರೆ ವಿಷ್ಣುವಿನ ಜ್ಞಾನಕ್ಕೆ ಇದು ಕಾರಣ ಅಂತ ತಿಳಿಸಿಕೊಡ್ತಾರೆ. ಈ ರೀತಿಯಾಗಿ ಈ ಸಮಗ್ರವಾದಂತಹ ಈ ಗ್ರಂಥಮಾಲಿಕ ಸ್ತೋತ್ರದಲ್ಲಿ ಪ್ರತಿಯೊಂದು ನಾವು ಅದರ ಒಳಗಡೆ ಇಳಿದಾಗ ಮಾತ್ರ ನಮಗೆ ಅದರದ್ದು ವಿಚಾರಗಳು ನಮಗೆ ತಿಳಿಯುತ್ತೆ. ಅದು ತಿಳಿದಾಗ ಆ ಅನುಸಂಧಾನ ಪೂರ್ವಕವಾಗಿ ನಾವು ಧಾರಣೆ ಮಾಡಿದಾಗ ಪರಮಾತ್ಮ ಸಂತುಷ್ಟನಾಗ್ತಾನೆ ಅಂತ ಕಡೆಯಲ್ಲಿ ಹೇಳ್ತಾರೆ ಅಲ್ವಾ. ಪರಮಾತ್ಮ ಹೆಂಗೆ ಸಂತುಷ್ಟನಾದ ಅಂತ ಹೇಳಿದ್ರೆ ಕಡೆಗೆ ಹೇಳ್ತಾರೆ, ಕೃಷ್ಣಸ್ಯ ಕೃಷ್ಣ ಭಕ್ತೋಯಂ ದ್ವೈಪಾಯನ ಕರಾಬ್ಜೋ ದ್ವೈಪಾಯನ ಕರಾಭ್ಯೂಹು ತ್ರಿಂಶದ ಸಹಸ್ರಂ ತ್ರಿಂಶತ್ ಸಹಸ್ರಂ ದ್ವ್ಯಧಿಕಂ ಅಧಿಕಂ ಕೃಷ್ಣ ತುಷ್ಟಿದಂ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಕೃಷ್ಣ ಪರಮಾತ್ಮ ಸಂತುಷ್ಟನಾಗಿದ್ದಾನೆ ಅಂತ ಇಲ್ಲಿ ವಿಶೇಷವಾಗಿ ತಿಳಿಸ್ತಾರೆ. ಯಾವುದರಿಂದ ಸಂತೋಷವಾಗಿದ್ದಾನೆ ಪರಮಾತ್ಮ? ಈ ಗ್ರಂಥಮಾಲಿಕ ಸ್ತೋತ್ರವನ್ನ ಪ್ರತಿನಿತ್ಯದಲ್ಲಿ ಧಾರಣೆ ಮಾಡಿ ಪಾರಾಯಣ ಪಾರಾಯಣವನ್ನು ಮಾಡಿ ಅಂದ್ರೆ ಅಲ್ಲಿ ಹೇಳ್ತಾರೆ ಪಠನವನ್ನು ಮಾಡಬೇಕು, ಪಾಠನನ್ನು ಮಾಡಬೇಕು, ಅಂದ್ರೆ ಬೇರೆಯವ್ರಿಗೂ ಉಪದೇಶವನ್ನು ಮಾಡಬೇಕು, ನಾವು ಅದನ್ನ ಅಧ್ಯಯನವನ್ನ ಮಾಡಿ ಅದನ್ನ ಧಾರಣೆಯನ್ನ ಮಾಡಬೇಕು. ಇಷ್ಟೆಲ್ಲ ವಿಚಾರವನ್ನ ವಿಶೇಷವಾಗಿ ಹಾ ಇಲ್ಲಿ ಎಷ್ಟು ಇದು ಗ್ರಂಥಾತ್ಮಕವಾದಂಥದ್ದು ಅಂತ ವಿಚಾರವಾಗಿ ತಿಳಿಸಿದಾಗ ನಮಗೆ ತಿಳಿಸಿಕೊಡ್ತಾ ಇರೋದು ಈ ಗ್ರಂಥದ ಮೂಲಕ ನಮಗೆ ತಿಳಿಸೋದೇನಂದ್ರೆ, ಒಂದು ಗ್ರಂಥ ಅಂದ್ರೆ ಮೂವತ್ತೆರಡು ಅಕ್ಷರಗಳು ಅಂದ್ರೆ ಒಂದು ಗ್ರಂಥ ಅಂತದ್ದು ಮೂವತ್ತೆರಡು ಸಾವಿರ ಗ್ರಂಥಾತ್ಮಕವಾದಂಥದ್ದು ಸರ್ವಮೂಲ, ಶ್ರೀ ಸರ್ವಮೂಲ. ಇದನ್ನ ಗುಣಿಸಿದಾಗ ನಮ್ಗೆ ಒಟ್ಟು ಎಲ್ಲ ಗೊತ್ತಾಗೋದು ಅಂದ್ರೆ ಎಷ್ಟು ಅಕ್ಷರಗಳು ಒಳಗೊಂಡಿದೆ ಅಂದ್ರೆ, ಇದರಲ್ಲಿ ಕೂಡಿದೆ ಅಂದ್ರೆ ಹತ್ತು ಲಕ್ಷ ಇಪ್ಪತ್ತು ನಾಲ್ಕು ಸಾವಿರ ಅಕ್ಷರಗಳು ಸೇರುವಂತದ್ದು ಈ ಸರ್ವಮೂಲ ಗ್ರಂಥ. ಅಂದ್ರೆ ಒಂದೊಂದು ಅಕ್ಷರನು ಪರಮಾತ್ಮನ ಅಪರೂಪವಾದಂತಹ ಗುಣಗಳನ್ನ ತಿಳಿಸಿಕೊಡುವಂತದ್ದು, ಮತ್ತೆ ಅಕ್ಷರಾಭಿಮಾನಿ ದೇವತೆಗಳ ಅನುಗ್ರಹವನ್ನ ನಮಗೆ ಆಗುವಂತಹ ರೀತಿಯಲ್ಲಿ ಈ ಶ್ರೀ ಸರ್ವಮೂಲವನ್ನ ವಿಶೇಷವಾಗಿ ಗುರುಗಳು ತಿಳಿಸಿಕೊಡ್ತಾ ಇದ್ದಾರೆ. ಇಂತಹ ಆ ಈ ಒಂದು ಗ್ರಂಥಮಾಲಿಕ ಸ್ತೋತ್ರ ಏನು ಇಪ್ಪತ್ತೊಂದನೇ ವರ್ಷದ ಚಾತುರ್ಮಾಸ್ಯದ ಮಹಾಪರ್ವಕಾಲದ ಸಂದರ್ಭದಲ್ಲಿ ಏನು ಒಂದೆರಡು ಅಕ್ಷರ, ಅನೇಕ ದೋಷಗಳಿದೆ, ಅದೆಲ್ಲ ನಮ್ಮ ಸ್ವಂತದ್ದು. ಯಾಕಂದ್ರೆ ಪ್ರಾರಬ್ಧ ಕರ್ಮ ಇರುತ್ತಲ್ಲ, ಕಲಿಯುಗದ ಧರ್ಮ. ಹಾಗಾಗಿ ಒಳ್ಳೆ ಗುಣಗಳು ಅಂದ್ರೆ ಅದು ನಮ್ಮ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳ ಹೊರವಾಗಿ ರಾಯರು ನಿಂತು ಈ ಕಾರ್ಯವನ್ನ ನಡೆಸ್ತಾ ಇದ್ದಾರೆ. ಇಂತಹ ಒಂದು ಮಹಾಪರ್ವಕಾಲದಲ್ಲಿ ಇನ್ನೊಂದು ಅಪರೂಪವಾದಂತಹ ವಿಚಾರವನ್ನ ತಿಳಿಸ್ಬೇಕು. ಒಂದು ಒಂದು ಎರಡು ನಿಮಿಷದಲ್ಲಿ ಮುಗಿಸ್ತೀವಿ. ಆ ಶ್ರೀಗಳವರ ಅವಗಾಹನೆಗೆ ತಂದು ಇವತ್ತಿನ ಆರಾಧನೆ ಎಷ್ಟನೇ ವರ್ಷದ ಆರಾಧನೆ? ಮುನ್ನೂರ ಐವತ್ತ ಮೂರು. ಅದನ್ನ ನಮ್ಮ ಗುರುಗಳು ಪ್ರತಿಯೊಂದರಲ್ಲೂ ಚಿಂತನೆ ಮಾಡಬೇಕು ಅಂತ ಹೇಳ್ಕೊಡ್ತಿದ್ರು. ಆ ಒಂದು ಚಿಂತನಾ ರೂಪದಲ್ಲಿ ನಾವು ಸ್ಮರಣೆ ಮಾಡಬೇಕು ಅಂದ್ರೆ ಮುನ್ನೂರ ಐವತ್ ಮೂರು, ಮೂರನ್ನು ಬಿಗಾ ವಿಭಾಗವನ್ನು ಮಾಡ್ಕೊಳ್ಳೋಣ. ಮೂರು ಐದು ಮೂರು. ಮೂರು ಅಂದ್ರೆ ಯಾವುದು? ಇಂತಹ ರಾಯರ ಆರಾಧನೆಗೆ ಹೋದ್ರೆ ಯಾವುದು ಮೂರು ಅಂದ್ರೆ ಜ್ಞಾನ, ಭಕ್ತಿ, ವೈರಾಗ್ಯವನ್ನ ಗುರುಗಳಿಂದ ಪಡಿಬೇಕು. ಐದು ಯಾವುದು? ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ, ನಾರಾಯಣ ರೂಪದಲ್ಲಿ ಪರಮಾತ್ಮನನ್ನ ನಾವು ಚಿಂತನೆ ಮಾಡಬೇಕು. ಮತ್ತೊಂದು ಮೂರು ಯಾರು? ಅದೇ ಮೂರು ಅವತಾರ, ಪ್ರಹ್ಲಾದರಾಜರು, ವ್ಯಾಸರಾಜರು, ಶ್ರೀವ್ಯಾಸರಾಜರು, ಶ್ರೀರಾಯರು. ಈ ಮುನ್ನೂರ ಐವತ್ತೆರಡು ಪೂರ್ಣಗೊಳ್ಳಬೇಕು ಅಂದ್ರೆ ನಾವು ಗುರುಗಳ ಸನ್ನಿಧಾನಕ್ಕೆ ಬರಬೇಕು. ಅಂದರೆ ಈ ದಿವಸನೇ ಸರ್ವಸಮರ್ಪಣೋತ್ಸವ ಯಾತಕ್ಕಿದೆ ಅದರದ್ದು ಚಿಂತನೆ ಮಾಡೋಣ. ಈ ದಿನಾಂಕ ಎಷ್ಟು? ಇವತ್ತಿನ ದಿನಾಂಕ ಇಪ್ಪತ್ನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತ ನಾಲ್ಕು. ಇದೆಷ್ಟನ್ನು ಕೂಡಿಸಿದ್ರೆ ಎಷ್ಟಾಗತ್ತೆ? ಒಂದು ವಿಭಾಗ ಮಾಡ್ಕೊಳ್ಳೋಣ. ಇಪ್ಪತ್ನಾಲ್ಕನ್ನ ಕೂಡಿಸಿದ್ರೆ ಆರು. ಅಂದ್ರೆ ನಾವು ಈ ದಿವಸದಲ್ಲಿ ನಮ್ಮೊಳಗಿರುವಂತಹ ಅರಿಷಡ್ ವರ್ಗಗಳು ಎಲ್ಲವೂ ಭಗವಂತ ತೊಳೆದಾಡ್ತಿದ್ದಾನೆ. ಎಲ್ಲಿ? ಗುರುಗಳ ಮುಖಾಂತರ, ಗುರುಗಳ ಸನ್ನಿಧಾನದಲ್ಲಿ. ಎಂಟು ಎಂಟು ದಿಕ್ಕುಗಳಲ್ಲೂ ನಮಸ್ಕಾರ ಮಾಡಬೇಕು. ಅಭಿಮಾನಿ ದೇವತೆಗಳು ಎಲ್ಲರೂ ಅನುಗ್ರಹ ಮಾಡ್ತಾರೆ. ದಿಕ್ಕುಗಳು, ಉಪದಿಕ್ಕುಗಳು, ಎಂಟು ದಿಕ್ಕುಗಳಿಂದಲೂ ಭಗವಂತನ ಗುರುಗಳ ಸೇವೆಯನ್ನ ಮಾಡಬೇಕು. ಇಪ್ಪತ್ತು ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಅದನ್ನು ಕೂಡಿಸಿದ್ರೆ ನಲವತ್ನಾಲ್ಕು ಆಗತ್ತೆ. ನಲವತ್ನಾಲ್ಕನ್ನು ಹೆಂಗ ವಿಭಾಗ ಮಾಡ್ಕೊಳ್ಳೋದು ಗೊತ್ತಾಗಲ್ಲ. ಅದಕ್ಕೆ ಏನ್ ಮಾಡ್ಬೇಕು?
ಇಪ್ಪತ್ನಾಲ್ಕನ್ನ ಮೊದಲು ನಾಲ್ಕನ್ನು ತಗೋಣ ಹಿಂದಿಂದ ನಮ್ಮಲ್ಲಿ. ಯಾಕಂದ್ರೆ ಆಚಾರ್ಯರ ಮಧ್ವರ ಸಿದ್ಧಾಂತ ಏನೋ ಆರೋಹಣ ಅವರೋಹಣ ಕ್ರಮ. ಇಪ್ಪತ್ನಾಲ್ಕು ಏನಂದ್ರೆ ಇಪ್ಪತ್ನಾಲ್ಕು ಅಂದ್ರೆ ಚತುರ್ವಿಧ ಫಲಪುರುಷ ಅಂದ್ರೆ ನಾಲ್ಕು ಚತುರ್ವಿಧ ಫಲಪುರುಷಾರ್ಥ, ಇಪ್ಪತ್ನಾಲ್ಕು ತತ್ವಗಳು ನಮ್ಮ ಆಚಾರ್ಯರ ಸಿದ್ಧಾಂತದಲ್ಲಿ ತಿಳಿಸಿರೋದು. ಚತುರ್ವಿಧ ಫಲಪುರುಷಾರ್ಥ ಬೇಕು ಅಂದ್ರೆ ಮೊದಲಿಗೆ ಸೊನ್ನೆ ಒಂದು ಮುಂದೆ ಇಟ್ಕೋಣ. ಸೊನ್ನೆ ಹಿಂದೆ ಹಾಕಿದ್ರೆ ಬೇರೆ, ಮುಂದೆ ಹಾಕಿದ್ರೆ ಬೇರೆ, ಯಾಕಂದ್ರೆ ಅನಂತ ಆಗತ್ತೆ. ಈ ಪೂರ್ವದಲ್ಲಿ ಎರಡು ಕೊಟ್ಟಿದಾರಲ್ಲ, ಆ ಎರಡು ಏನಂದ್ರೆ ಸರ್ವಕಾಲದಲ್ಲೂ ಹರಿಸರ್ವೋತ್ತಮ ವೈವಿಧ್ಯತಮ ತತ್ವವನ್ನ ಅದನ್ನ ಅನುಸರಣೆ ಮಾಡಬೇಕು ಅಂತ ಇದೇ ಯತಿಪ್ರಾಣ ಕಲ್ಪದಲ್ಲಿ ಸದಾಚಾರ ಸ್ಮೃತಿಯಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಇದನ್ನೆಲ್ಲ ಕೂಡಿದ್ರೆ ಎಷ್ಟಾಗತ್ತೆ? ಐವತ್ತೆಂಟಾಗತ್ತೆ. ಐವತ್ತೆಂಟು ಅಕ್ಷರಗಳು ಯಾವುದು? ಇಪ್ಪತ್ನಾಲ್ಕು ಎಂಟು. ಇದೆಲ್ಲ ನಾವು ತೆಗೆದುಕೊಂಡಾಗ ನಲವತ್ನಾಲ್ಕು ಎಂಟು ಆರು ಇದಿಷ್ಟು ಕೂಡಿಸಿದಾಗ ಐವತ್ತೆಂಟಾಗತ್ತೆ. ಎಂಟರಲ್ಲಿ ನಾಲ್ಕನ್ನ ಪಕ್ಕಕ್ಕೆ ಇಟ್ಕೊಂಡಿರೋಣ ಬುದ್ಧಿಯಲ್ಲಿ ಇದ್ರೆ, ಯಾಕೆಂದ್ರೆ ಚತುರ್ವಿಧ ಫಲಪುರುಷಾರ್ಥಕ್ಕೆ ನಾವೆಲ್ಲ ಮಾಡಬೇಕಾಗೋದು. ಐವತ್ತೆರಡು ಯಾವುದು ಅಂದ್ರೆ ಐವತ್ತೆರಡು ಅಕ್ಷರ ಆ ಇಂದ ಕ್ಷ ಕ್ಷಂ ಲಕ್ಷ್ಮೀ ನರಸಿಂಹಾಯ ನಮಃ ಅಂತೀವಲ್ಲ, ಅಮ್ಮ ಜಾಯ ನಮಃ ಮಾತೃಕಾನ್ಯಾಸದಲ್ಲಿ ಅದೇ ಗುರುಗಳು ಪರಂಪರೆ ಆಚಾರ್ಯರು ಹಾಕೊಟ್ಟಿರೋದು. ಆ ಐವತ್ತೆರಡು ಮಾತೃಕಾ ಮಂತ್ರಗಳಿಂದ ಪ್ರತಿ ದಿವಸದಲ್ಲಿ ಪರಮಾತ್ಮನ ಚಿಂತನೆ ಮಾಡಬೇಕು. ಮತ್ತೆ ಆರು ಬಂತಲ್ಲಿ ಮತ್ತೆ ಯಾಕೆ ಅಂದ್ರೆ ಸಂಪುಟಾಕಾರವಾಗಿ ತೆಗೆದುಕೊಂಡಾಗ ಆ ಅರಿಷಡ್ವರ್ಗಗಳು ಸದಾಕಾಲದಲ್ಲಿ ನಮ್ಮನ್ನ ತೊಳವಾಡಿಸ್ಲಿ. ಯಾವುದು? ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳನ್ನ ಹೋಗ್ಲಾಡಿಸ್ಬೇಕು. ಇದೆಲ್ಲ ಹೋಗೋದ್ರಿಂದ ನಮಗೆ ಗುರುಗಳ ಸನ್ನಿಧಾನದಲ್ಲಿ ಮುನ್ನೂರ ಐವತ್ತ ಮೂರನೇ ಆರಾಧನೆ ಅಂದ್ರೆ ಜ್ಞಾನ, ಭಕ್ತಿ, ವೈರಾಗ್ಯ, ಹನುಮ, ಭೀಮ ಮಧ್ವರಾಗಿ ಆ ಮಧ್ವಾಚಾರ್ಯರ ಪರಂಪರೆಯಲ್ಲಿ ಬಂದಿದ್ದೀವಿ. ಯಾವುದಕ್ಕೆ ಅಂದ್ರೆ ಪಂಚ ಜ್ಞಾನೇಂದ್ರಿಯ ಪಂಚ ಕರ್ಮೇಂದ್ರಿಯಗಳು ಶುದ್ಧ ಹಾಗಾಗಿ ನಮಗೆ ನಿರಂತರವಾಗಿ ಹರಿಸರ್ವೋತ್ತಮ ವೈದ್ಯತ್ವ ತತ್ವವನ್ನ ನಿರಂತರವಾಗಿ ಶ್ರವಣ ಮಾಡಿ ಅನುಗ್ರಹ ಮಾಡಲಿಕ್ಕೆ ಭಗವಂತನಲ್ಲಿ ಗುರುಗಳ ಮುಖಾಂತರದಲ್ಲಿ ನಾವು ಪ್ರಾರ್ಥನೆ ಮಾಡಬೇಕು. ಇಂತಹ ಮಹಾಪರ್ವಕಾಲದಲ್ಲಿ ಇಂತಹ ಸಾಕ್ಷಾತ್ ಸರ್ವಯಾತ್ರಾ ಫಲವಾಪ್ತೆ ಯಥಾಶಕ್ತಿ ಪ್ರ ಪ್ರದಕ್ಷಿಣಂ ಅಂತ ಹೇಳ್ತೀವಿ. ಅಂತಹ ಗುರುರಾಜರ ಸನ್ನಿಧಾನದಲ್ಲಿ ನಾವೆಲ್ಲ ಕೂತಿದ್ದೀವಿ ಅಂದ್ರೆ ಕೋಟಿ ಜನ್ಮ ಸಮುತ್ಥೇನ ಪುಣ್ಯ ನೈವತ್ತು ಲಭ್ಯತೆ. ಅಂತಹ ಭಗವಂತನ ಹಿರಿಯರ ಪರಂಪರಾ ಗುರುಗಳ ಅನುಗ್ರಹದಿಂದ ಆಶೀರ್ವಾದದಿಂದ ಈ ಸ್ಥಳದಲ್ಲಿ ಇವತ್ತು ಕೂತಿದ್ದೀವಿ ಅಂದ್ರೆ ಸಾಕ್ಷಾತ್ ದೇವಲೋಕದಲ್ಲಿ ಕೂತಿದ್ದೀವಿ. ಯಾಕೆಂದ್ರೆ ಈ ಶ್ರೀಮಠದ ಅಭಿನವ ವಿಶ್ವಕರ್ಮರು ಅಂತ ನಮ್ಮ ಪರಮ ಗುರುಗಳು ಹೇಳ್ತಾ ಇದ್ರು. ಈ ಮಂತ್ರಾಲಯ ಮಠ, ಶ್ರೀ ವ್ಯಾಸರಾಜ ಮಠ ಸ್ವಂತ ಅಣ್ಣ ತಮ್ಮಂದಿರ ಮಠ. ಇಂತಹ ಅಣ್ಣ ತಮ್ಮಂದಿರ ಮಠ ಎರಡಕ್ಕೂ ಕೀರ್ತಿ ಸಮವಾಗಿ ಬರಬೇಕು. ಯಾಕಂದ್ರೆ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ನಲವತ್ತನೇ ಪೀಠಾಧಿಪತಿಗಳು. ನಮ್ಮ ಗುರುಗಳ ಅನುಗ್ರಹದಿಂದ ನಮಗೂ ನಲವತ್ತನೇ ಪೀಠಾಧಿಪತಿಗಳು ಅಂತ ಪೋಸ್ಟ್. ಹಾಗಾಗಿ ಮುಖ್ಯವಾಗಿ ಅಣ್ಣ ತಮ್ಮಂದಿರ ಮಠ, ರಾಜೇಂದ್ರ ತೀರ್ಥರು, ಕವೀಂದ್ರ ತೀರ್ಥರು, ಹಾಗೆ ಪರಂಪರೆ. ಅಲ್ಲಿ ವಿಶ್ವಕರ್ಮರನ್ನ ನೋಡಿದ್ವಿ. ಈಗ ಪ್ರತ್ಯಕ್ಷವಾಗಿ ಮತ್ತೊಂದು ಅಭಿನವ ವಿಶ್ವಕರ್ಮರನ್ನ ನಾವು ನೋಡ್ತಾ ಇದೀವಿ. ಯಾಕಂದ್ರೆ ಇದು ಕೇವಲ ಮಂತ್ರಾಲಯ ಅಲ್ಲ, ಸುವರ್ಣ ಮಂತ್ರಾಲಯ, ಸುವರ್ಣ ಯುಗವನ್ನ ನಾವು ಇವತ್ತು ಪ್ರತ್ಯಕ್ಷವಾಗಿ ನೋಡ್ತಾ ಇದೀವಿ. ಗುರುರಾಜರು ಅವರೊಳಗೆ ನಿಂತು ಮೂಲ ರಾಮದೇವರ ಸೇವೆಯನ್ನು ಮಾಡ್ತಾ ಇದ್ದಾರೆ. ಇದು ನ ಭೂತೋ ನ ಭವಿಷ್ಯತಿಗೆ ಭವಿಷ್ಯತಿ ಕ್ವಶನ್ ಮಾರ್ಕ್ ಹಾಕೋಣ. ಯಾಕಂದ್ರೆ ಬಹುಶಃ ನೆಕ್ಸ್ಟ್ ಬಿಲ್ಡಿಂಗ್ ಬಿಲ್ಡಿಂಗ್ ಗಳಿಗೆಲ್ಲ ಬಂಗಾರದ ಮಯದ ಬಂಗಾರದ ಲೋಕ ಆಗತ್ತಿದು. ಸಾಕ್ಷಾತ್ ಯಾಕೆ ನಡೆಯುತ್ತಂದ್ರೆ ಇದು ಸಾಕ್ಷಾತ್ ದೇವತೆಗಳ ಲೋಕ. ಯಾಕಂದ್ರೆ ಶ್ರೀ ಗುರುರಾಜರ ಬೃಂದಾವನದಲ್ಲಿ ಎಲ್ಲಾ ದೇವತೆಗಳು ಸನ್ನಿಧಾನ ಸನ್ನಿಧಾನದಲ್ಲಿ ಇದ್ದು ನಮ್ಮೆಲ್ಲರನ್ನು ಉದ್ಧಾರ ಮಾಡ್ತಾ ಇದ್ದಾರೆ. ಬರೀ ಅವರಿಗೆ ನಿರ್ಮಾಲ್ಯ ಪಾದೋದಕ ತಗೊಂಡ್ರೆ ಭೂತ ಪ್ರೇತ ಪಿಶಾಚಾರಿ ಪೀಡಾ ತಸ್ಯ ಜಾಯತೆ, ಹೋಗೇ ಹೋಗುತ್ತೆ ಅಂತಾರೆ. ಅಂತದ್ದು ಗುರುರಾಜರ ಸನ್ನಿಧಾನದಲ್ಲಿ ನಾವು ಕೂತು ಪ್ರಾರ್ಥನೆ ಮಾಡ್ತಿದೀವಿ ಅಂದ್ರೆ ನಮ್ಮನ್ನ ನೋಡಿದ್ರೆ ಭೂತ ಪ್ರೇತಗಳು ಬರಲ್ಲ, ನಿತ್ಯ ಬರುತ್ತೆ. ಕಲಿಯುಗದಲ್ಲಿ ಬೇರೆ ತರ ಭೂತ ಪ್ರೇತಗಳು, ಆ ಭೂತ ಪ್ರೇತಗಳೆಲ್ಲ ಹೋಗ್ಲಿ, ಸಾಕ್ಷಾತ್ ಗುರುರಾಜರ ಅನುಗ್ರಹ ನಿರಂತರವಾಗಿ ಗುರುಗಳ ಮುಖಾಂತರದಲ್ಲಿ ಜ್ಞಾನ ಭಕ್ತಿ ವೈರಾಗ್ಯವನ್ನ ನಿರಂತರವಾಗಿ ನಮಗೆ ಅನುಗ್ರಹವನ್ನು ಮಾಡಲಿ. ವಿಶೇಷವಾಗಿ ಈ ಜ್ಞಾನವನ್ನ ನಮ್ಮ ಗುರುಗಳು ನಮಗೆ ಆಶ್ರಮದ ವರ್ಷ ಎರಡ್ ಸಾವಿರದ ನಾಲ್ಕು ಡಿಸೆಂಬರ್ ತಿಂಗಳಲ್ಲಿ ಶ್ರೀಪಾದಂಗಳವರು ಮತ್ತೆ ಅವರ ಪೂರ್ವಾಶ್ರಮದ ಗುರುಗಳಾದಂತಹ ಹಿರಿಯಾಚಾರ್ಯ ರಾಜಾಯ ಹಿರಿಯಾಚಾರ್ಯರು ಶ್ರೀಗಳವರ ಪೂರ್ವಾಶ್ರಮ, ಈ ಕೂಸನ್ನ ನೀನು ಉಡಿಲಿ ಹಾಕ್ತಾ ಇದೀನಪ್ಪ, ನೀನು ಅವ್ರಿಗೆ ಜ್ಞಾನದ ಧಾರೆ ಇರಬೇಕು ಅಂದ್ರು. ಅವತ್ತು ಹೇಳಿದ ಮಾತು ಇಪ್ಪತ್ತೊಂದು ವರ್ಷ ದೇವರು ನಡೆಸಿದ್ದಾರೆ. ಇಪ್ಪತ್ತೊಂದನೇ ವರ್ಷದಲ್ಲಿ ಅಂದ್ರೆ ಇಪ್ಪತ್ತು ಹದಿನೆಂಟನೇ ವರ್ಷದಿಂದ ವಿಶೇಷವಾಗಿ ಆ ಜ್ಞಾನ ಕಾರ್ಯವನ್ನ ವಿಶೇಷವಾಗಿ ಸನ್ನಿಧಾನದಲ್ಲಿ ಕೂತು ನಮಗೆ ಅನುಗ್ರಹವನ್ನು ಮಾಡಿ ಗುರುರಾಜರ ಸೇವೆ ನಿರಂತರವಾಗಿ ನಡೀಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂತಹ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಗಳವರು ಮತ್ತು ಅವರ ವಿದ್ಯಾಗುರುಗಳಾದಂತಹ ರಾಜ ಎಸ್ ಗಿರಿಯಾಚಾರ್ಯರು. ಮತ್ತು ಇನ್ನೂ ವಿಶೇಷವಾಗಿ ಹೇಳಬೇಕು ಅಂದ್ರೆ ನಮ್ಮಿಂದ ತುಂಬಾ ತೊಂದರೆಗಳಾಗಿದೆ ಸಿಬ್ಬಂದಿ ವರ್ಗದವರು, ಆದ್ರೂ ಅದು ಗುರುಗಳ ಸೇವೆ ಅಂತ ರೀತಿ ತಿಳ್ಕೊಂಡು ಇಷ್ಟೆಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಯಾವುದೇ ರೀತಿಯಾದಂತಹ ಒಂದು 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 ಕ್ಷಣದಲ್ಲಿ ಪರಿಹಾರವನ್ನು ಮಾಡ್ತಾರೆ ಏನೇ ತೊಂದರೆಗಳಿದ್ರು. ಇಲ್ಲಿ ತೊಂದರೆ ಅನ್ನೋದು ಪ್ರಶ್ನೆನೇ ಇಲ್ಲ. ಯಾಕಂದ್ರೆ ತೊಂದರೆ ಅಂತ ತಿಳ್ಕೊಂಡ್ರೆ ಅದು ನಮ್ದು ಪ್ರಾರಬ್ಧ ಕರ್ಮ. ತೊಂದರೆ ಅಂತ ವಾಕ್ಯವೇ ಉಪಯೋಗಿಸಬಾರ್ದು. ಯಾಕಂದ್ರೆ ಗುರುರಾಜರ ಸನ್ನಿಧಾನದಲ್ಲಿ ಅತ್ಯಂತ ವೈಭವದಿಂದ ಚಾತುರ್ಮಾಸವನ್ನ ನಡೆಸಲಿಕ್ಕೆ, ನಿರ್ವಿಘ್ನವಾಗಿ ನಡೀಲಿಕ್ಕೆ ಶ್ರೀಪಾದಂಗಳವರೇ ಸಂಕಲ್ಪ ಮಾಡಿದ್ದಾರೆ. ನಿಮ್ಮ ಕೈಲಿ ಅನುವಾದ ಸುಧಾಮಂಗಳವನ್ನು ಮಾಡಿಸ್ತೀವಿ ಅಂತ ನಾವು ನಿನ್ನೆ ಅವರ ಅವಗಾಹನೆಗೆ ತಂದಿವಿ. ಸ್ವಾಮಿ ಬರೀ ನಾಲ್ಕೇ ಪೀರಿಯಡ್ ಆಗ್ತಾ ಇದ್ದಾರೆ, ಈ ವಿದ್ಯಾರ್ಥಿಗಳ ತರ ನಮ್ಗೆ ಎಂಟು ಪೀರಿಯಡ್ ಸ್ಕೂಲ್ ತರ ಮಾಡ್ಬಿಡಿ ಅಂತ ನಾವೇ ಅವರಿಗೆ ಅವಗಾಹನೆಗೆ ತಂದಿದ್ದೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಿರಂತರವಾಗಿ ವಾಕ್ಯಾರ್ಥಗಳನ್ನ ಮಾಡುವಂತಹ ಶಕ್ತಿ ಅವರು ತುಂಬಬೇಕೇ ಹೊರತು ನಮಗೆ ಬರಲ್ಲ. ಯಾಕಂದ್ರೆ ಅವರೊಳಗೆ ಗುರುರಾಜರು ಶ್ರೀ ವ್ಯಾಸರಾಜರು ವಿಶೇಷವಾಗಿ ನಿಂತು ಆ ಜ್ಞಾನ ಕಾರ್ಯವನ್ನು ನಡೆಸಬೇಕು. ಅದಕ್ಕೆ ಎಲ್ಲ ಸಿಬ್ಬಂದಿ ವರ್ಗದವರು ಅವರಿಗೆ ಸಹಕ ಸಹಕಾರವನ್ನು ಕೊಟ್ಟು ಆ, ಯಾವುದೇ ರೀತಿಯಾದಂತಹ ಏನಾದ್ರು ತೊಂದರೆಗಳಾಗಿದ್ರೆ ಎಲ್ಲವೂ ಮನಸ್ಸಿನಲ್ಲಿ ಹಾಕೊಂಡು ಈ ಒಂದು ಜ್ಞಾನ ಕಾರ್ಯಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಶ್ರೀಪಾದಂಗಳವರಿಗೆ ವಿಶೇಷವಾದಂತಹ ಅಭಿನಂದನೆಗಳು. ಮತ್ತು ಜೊತೆಗೆ ನಮಗೆ ತುಂಬಾ ಬೇಕಾದಂತಹ ಬಳಗಾರ ಶ್ರೀಪಾದಂಗಳವರು ಜೊತೆಗೆ ಇದ್ದು ಅನೇಕ ವಿಚಾರಗಳನ್ನ ಆ ಒಂದು ಶ್ರೀಪಾದಂಗಳವರು ಹೇಳ್ತಿರುವಂತಹ ಜ್ಞಾನದ ಧಾರೆಯನ್ನ ಹೇಳ್ತಾ ಇದ್ದಾರೆ. ಅತ್ಯಂತ ಸಂತೋಷದಿಂದ ಅವರು ಅದನ್ನು ಧಾರಣೆ ಮಾಡ್ತಾ ಇದ್ದಾರೆ. ಇಂತಹ ಪರ್ವಕಾಲದಲ್ಲಿ ಇನ್ನೂ ಹೆಚ್ಚಾಗಿ ಶ್ರೀಮದ್ ಆಚಾರ್ಯರ ತತ್ವಶಾಸ್ತ್ರ ನಮಗೆಲ್ಲರಿಗೂ ಭಗವಂತ ಗುರುಗಳ ಮುಖಾಂತರವಾಗಿ ಅನುಗ್ರಹ ಆಗ್ಲಿ, ಶ್ರೀ ಗುರುರಾಜರು ಅನುಗ್ರಹ ಮಾಡ್ಲಿ ಅಂತ ಹೇಳ್ತಾ ನಮ್ಮ ಉಪಾಸಿ ಮೂರ್ತಿಯಾದಂತಹ ಶ್ರೀ ಮೂಲಗೋಪಾಲಕೃಷ್ಣ ದೇವರ.
ರುಕ್ಮಿಣಿ ಸತ್ಯಭಾಮ ಸಮೇತ ವೈಷ್ಣವಿ ಸತ್ಯ ಸಮೇತ ಮೂಲ ಗೋಪಾಲಕೃಷ್ಣ ಪ್ರಿಯತಾಂ ಶ್ರೀ ವ್ಯಾಸರಾಜರ ಮುಖಾಂತರದಲ್ಲಿ ಅದನ್ನ ಗುರುರಾಜರ ಪಾದಗಳಲ್ಲಿ ಸಮರ್ಪಣೆ ಮಾಡ್ತಾ ಇದ್ದೀವಿ. ಶ್ರೀ ಕೃಷ್ಣಾರ್ಪಣಮಸ್ತು.
ಸಾರೆ ವಸು ಸಂಸಾರೇ ಮಧ್ಯಂ ದೀನ.